ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತು ಒಂದು travel vlog ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. Hassan ದ ಹತ್ರ ಇರುವಂಥ ಒಂದು ಪ್ರಸಿದ್ಧವಾದ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಆ ದೇವಸ್ಥಾನ ಯಾವುದು, ಎಲ್ಲಿದೆ, ಆ ಒಂದು ಕ್ಷೇತ್ರದ ಮಹಿಮೆ ಏನು ಅಂತ ಇವತ್ತಿನ ವಿಡಿಯೋಲಿ ನಿಮಗೂ ಕೂಡ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರಿದೆಲ್ಲ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಾ ಅಲ್ವಾ, ಅಲ್ಲಿ ಒಂದು ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಗೆ ಇವತ್ತು ನಾವು ಹೋಗ್ತಾ ಇರೋದು. ಇದು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಹೊಳೆ ನರಸೀಪುರದ ಹತ್ರ ಇರುವಂತಹ halekote ಅಂತ. halekote ಹತ್ರ ಲೆಫ್ಟ್ ಸೈಡು ಒಂದು ಆರ್ಚ್ ಸಿಕ್ಕುತ್ತೆ. ರೋಡ್ ಸೈಡೇ ಆರ್ಚ್ ಇದೆ, ಇದು ಲೆಫ್ಟ್ ಸೈಡಲ್ಲಿದೆ. ಇಲ್ಲಿಂದ ಒಳಗಡೆ ಹೋಗಬೇಕಾಗತ್ತೆ. ಇದು halekote ಗ್ರಾಮ. ಇಲ್ಲಿಂದಾನೇ ನಾವು ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು. ಬೆಟ್ಟಕ್ಕೆ ಹೋಗುವಂಥ ಒಂದು ಅನುಭವ ತುಂಬಾ ಚೆನ್ನಾಗಿರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ವ್ಯೂ ಅಂತೂ ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಬೆಟ್ಟಕ್ಕೆ ಹೋದಾಗ ಮೇಲ್ಗಡೆಯಿಂದ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. Hassan ದಿಂದ ಕೇವಲ ಇಪ್ಪತ್ತ್ಮೂರು ಕಿಲೋಮೀಟ್ರ್ ಆಗುತ್ತೆ. ಹೊಳೆ ನರಸೀಪುರದಿಂದ ನೀವು ಬರಬೇಕು ಅಂದರೆ ಹದಿಮೂರು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇವಾಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ Hassan ದ ಹತ್ತಿರ ಇರುವಂತಹ ಸಾಕಷ್ಟು ದೇವಸ್ಥಾನಗಳ ಬಗ್ಗೆ ವೀಡಿಯೋಸ್ಗಳನ್ನ ಕೂಡ ಮಾಡಿದ್ದೀನಿ. ಇನ್ನೂ ಯಾರಾದರೂ ವೀಡಿಯೋಸ್ಗಳನ್ನ ನೋಡಿಲ್ಲ ಅಂದರೆ ಒಮ್ಮೆ ದಯವಿಟ್ಟು ಚೆಕ್ ಮಾಡಿ. ಹಾಗೆಯೇ ಹೊಳೆ ನರಸೀಪುರದಲ್ಲಿ ಒಂದು ರಾಯರ ಮಠ ಇದೆ, ತುಂಬಾ ಸುಂದರವಾದಂಥ ಒಂದು ರಾಯರ ಮಠ. ಆ ಮಠದ ಬಗ್ಗೆ ಕೂಡ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದರ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಚೆಕ್ ಮಾಡಿ. ಹಾಗೆಯೇ ನಮ್ಮ Hassan ದ ಸುತ್ತಮುತ್ತ ಇರುವಂಥ ಪ್ರಸಿದ್ಧವಾದ ದೇವಸ್ಥಾನದ ವಿಡಿಯೋ ಲಿಂಕ್ಗಳನ್ನು ಕೂಡ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನಾವು ಇಲ್ಲಿಗೆ ಬಂದಾಗ ಮಧ್ಯಾಹ್ನ ಆಗಿತ್ತು, ತುಂಬಾ ಬಿಸಿಲು. ನೋಡ್ತಾ ಇದ್ದೀರಲ್ವ ಎಷ್ಟು ಬಿಸಿಲಿದೆ ಅಂತ. ಇವಾಗ ನಾವು ದೇವಸ್ಥಾನದ ಹತ್ರ ರೀಚ್ ಆಗಿದ್ದೀವಿ. ಫ್ರೆಂಡ್ಸ್, ಇವಾಗ ನೀವು ನೋಡ್ತಾ ಇರೋದು ಇದೆಲ್ಲ ಪಾರ್ಕಿಂಗ್ ಏರಿಯಾ. ಇದು ದೇವಸ್ಥಾನ. ಪಾರ್ಕಿಂಗ್ ಏರಿಯಾ ಅಂತೂ ತುಂಬಾ ದೊಡ್ಡದಾಗಿದೆ. ಸ್ನೇಹಿತರೆ, ದೇವಸ್ಥಾನ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆಯೇ ಸ್ವಾಮಿಯ ದರ್ಶನವನ್ನು ಕೂಡ ಮಾಡೋಣ. ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಮಹಿಮೆ ಇರುತ್ತೆ. ಹಾಗೆ ಈ ಒಂದು ಕ್ಷೇತ್ರದ ಮಹಿಮೆನ ನೀವು ತಪ್ಪದೆ ತಿಳಿದುಕೊಳ್ಳೇಬೇಕು. ನೀವು ಕೂಡ ಒಮ್ಮೆ ಈ ಒಂದು ದೇವಸ್ಥಾನಕ್ಕೆ ಬರಲೇಬೇಕು, ಯಾಕೆಂದರೆ ಅಷ್ಟು ಮಹಿಮೆ ಉಳ್ಳಂತಹ ಒಂದು ಕ್ಷೇತ್ರ ಅಂತಲೇ ಹೇಳ್ತೀನಿ. Hassan ದ ಹತ್ರ ಇರುವಂಥ ಒಂದು ಪ್ರಸಿದ್ಧವಾದ ದೇವಸ್ಥಾನ ಬೆಟ್ಟದ ರಂಗನಾಥ ಸ್ವಾಮಿ ಅಥವಾ ಮಾವಿನಕೆರೆ ಅಂತ ಕೂಡ ಕರೀತಾರೆ. ಇದು ದೇವಸ್ಥಾನದ ಫ್ರಂಟ್ ವ್ಯೂ. ದೇವಸ್ಥಾನದ ಒಳಗೆ ಹೇಗಿದೆ ಅಂತ ನಿಮಗೆ ಇವಾಗ ಒಂದು ವ್ಯೂ ತೋರಿಸ್ತಾ ಇದ್ದೀನಿ. ಇದೇ ಮೇನ್ ಎಂಟ್ರೆನ್ಸು. ಬನ್ನಿ, ಇವಾಗ ರಂಗನಾಥ ಸ್ವಾಮಿಯ ದರ್ಶನವನ್ನು ಕೂಡ ನಿಮಗೆ ಮಾಡಿಸ್ತೀನಿ. ಇವತ್ತು ಅಲಂಕಾರ ಅಂತೂ ತುಂಬಾ ಚೆನ್ನಾಗಿತ್ತು. ತುಂಬ ಜನ ಭಕ್ತರು ಇಲ್ಲಿಗೆ ಬರ್ತಾರೆ.
ಬಂದು ಸ್ವಾಮಿಗೆ ವಿಶೇಷವಾದಂತಹ ಪೂಜೆ ಮಾಡಿಸ್ತಾರೆ. ಅಭಿಷೇಕ ಇರುತ್ತೆ, ನೀವು ಕೂಡ ಇಲ್ಲಿ ಬಂದು ಅಭಿಷೇಕವನ್ನು ಕೂಡ ಮಾಡಿಸ್ಬೋದು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇದ್ದೀರಾ ಅಲ್ವಾ, ಲಿಂಗದ ರೂಪದಲ್ಲಿ ಇರುವಂತಹ ರಂಗನಾಥ ಸ್ವಾಮಿ. ಈ ಒಂದು ಕ್ಷೇತ್ರದ ಮಹಿಮೆ ಅಪಾರ ಅಂತ ಹೇಳ್ಬೋದು. ರಂಗನಾಥ ಸ್ವಾಮಿಯ ದೇವಸ್ಥಾನವನ್ನು ನೀವು ನೋಡಿರ್ತೀರ, ಆದರೆ ಇದು ತುಂಬ ವಿಶೇಷವಾದಂತಹ ಒಂದು ದೇವಸ್ಥಾನ. ಸ್ನೇಹಿತರೆ, ಇವಾಗ ನಿಮಗೆ ಮುಖ್ಯ ಪ್ರಾಣ ದೇವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಈ ಒಂದು ದೇವಸ್ಥಾನಕ್ಕೆ ಎರಡು ಎಂಟ್ರೆನ್ಸ್ ಇದೆ ಅಂತ ಹೇಳ್ಬೋದು. ಆ ಕಡೆ ರಂಗನಾಥ ಸ್ವಾಮಿಯ ದರ್ಶನವನ್ನು ಮಾಡ್ಬೋದು, ಈ ಕಡೆ ಬಂದರೆ ನೀವು ಮುಖ್ಯ ಪ್ರಾಣ ದೇವರ ದರ್ಶನವನ್ನು ಮಾಡ್ಬೋದು. ನೋಡಿ, ರಂಗನಾಥ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಕೂಡ ನೀವು ಇಲ್ಲಿ ಬಂದು anjaneya swamy ಯ ದರ್ಶನವನ್ನು ಕೂಡ ಪಡಿಬೋದು. anjaneya swamy ಯ ಒಂದು ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ಈ ಒಂದು ದೇವಸ್ಥಾನದಲ್ಲಿ ಪೂಜೆ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ತುಂಬಾ ಚೆನ್ನಾಗಿ ಮಾಡ್ತಾರೆ. ಈ ದೇವಸ್ಥಾನದ ಅರ್ಚಕರುಗಳಿಗೆಲ್ಲ ನಾನು ಈ ವಿಡಿಯೋ ಮುಖಾಂತರ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಇಲ್ಲಿ ವಿಡಿಯೋ ಶೂಟ್ ಮಾಡೋಕ್ಕೆ ನನಗೆ ಪರ್ಮಿಷನ್ ಕೂಡ ಕೊಟ್ಟರು. ಹಾಗಾಗಿ ಎಲ್ಲರಿಗೂ ನಾನು ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಇನ್ನೊಂದು ಸಂತೋಷದ ವಿಷಯ ಅಂದರೆ, ನಾನು ಎಷ್ಟು ಕಡೆ ವಿಡಿಯೋ ಶೂಟ್ಗೆ ಹೋಗಿದ್ದೀನಿ, ಯಾವತ್ತೂ ಇಂತಹ ಒಂದು ಅನುಭವ ಖಂಡಿತವಾಗ್ಲೂ ಆಗಿರಲಿಲ್ಲ. ಈ ಒಂದು ದೇವಸ್ಥಾನದ ವಿಡಿಯೋ ಶೂಟ್ ಮಾಡುವಾಗ, ಅಂದರೆ ಈ ದೇವಸ್ಥಾನದ ಬಗ್ಗೆ ಮಾಹಿತಿ ತಿಳ್ಕೊಳ್ಳುವಂಥ ಒಂದು ಸಂದರ್ಭದಲ್ಲಿ ಮುಖ್ಯ ಪ್ರಾಣದೇವರ ಬಲಭಾಗದಿಂದ ಹೂ ಪ್ರಸಾದ ಆಯಿತು. ನನಗೆ ಅದನ್ನು ನೋಡಿ ತುಂಬಾ ಖುಷಿಯಾಯಿತು. ಯಾವತ್ತೂ ನನಗೆ ಇಂತಹ ಅನುಭವ ಆಗಿರಲಿಲ್ಲ, ತುಂಬಾ ಅಚ್ಚರಿ ಅನ್ನಿಸ್ತು. ಇದು ಸ್ವಾಮಿಯ ಮಹಿಮೆ ಅಂತಲೇ ಹೇಳ್ತೀನಿ. ಈ ಒಂದು ದೇವಸ್ಥಾನದ ವಿಡಿಯೋ ಶೂಟ್ನ ನನ್ನ ಲೈಫಲ್ಲೇ ಮರೆಯೋಕ್ಕಾಗಲ್ಲ ಅಂತಹ ಒಂದು ಅನುಭವ ಅದು. ಹಾಗೆಯೇ ಈ ದೇವಸ್ಥಾನದ ಬಗ್ಗೆ ಇಲ್ಲಿನ ಅರ್ಚಕರು ಮಾಹಿತಿ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಸ್ನೇಹಿತರೆ, ಮುಖ್ಯ ಪ್ರಾಣದೇವರು ಬಲಭಾಗದಿಂದ ಹೂ ಪ್ರಸಾದ ಕೊಟ್ಟಂತಹ ಒಂದು ವಿಡಿಯೋನ ಕೂಡ ನಾನು ಆಮೇಲೆ ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಈ ದೇವಸ್ಥಾನದ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋಣ ಬನ್ನಿ.
ನಾರಾಯಣಮಹಂ ಶ್ರಿಯಂ ಚಂಭೋಪತಿಂ ಚತುರ್ಕುಂ ಕೌಶಿಕಾದಿ ಗುರುಂ ಭಜೆ. ಶ್ರೀಮತೆ ರಾಮಾನುಜಾಯ ನಮಃ. ತಾವೀಗ ದರ್ಶನ ಮಾಡಿರ್ತಕ್ಕಂತಹ ದೇವಾಲಯ ಶ್ರೀ ಮಾವಿನಕೆರೆ ರಂಗನಾಥ ಅಂತ ಹೇಳಿ ಕರ್ನಾಟಕದಲ್ಲಿ ಸುಪ್ರಸಿದ್ಧಿಯಾಗಿರ್ತಕ್ಕಂತಹ ಸ್ಥಳ. ಇದು ಮೂಲತಃ ಲಿಂಗಾಕಾರ ಸ್ವರೂಪಿಯಾಗ್ತಕ್ಕಂತಹ ಸ್ವಾಮಿ ಗುಹೆಯಲ್ಲಿ ಸ್ವಯಂ ಉದ್ಭವ ಮೂರ್ತಿಯಾಗಿ ಉದ್ಭವನಾಗಿದ್ದಾನೆ.
ಯಾರಿಗೆ ಕಳ್ಸಿದ್ರು
ಹೀಗಿರ್ತಕ್ಕಂತಹ ಸ್ವಾಮಿಯನ್ನ ಈ ದೇವಾಲಯದಲ್ಲಿ ಈ ಗುಹೆಯಲ್ಲಿ ಉದ್ಭವನಾಗಿದ್ದಾನೆ ಅಂತ ಹೇಳಿ ಗುರುತುಪಡಿಸಿದ್ದು ಒಂದು ಹಸು. ಈ ಅರಣ್ಯ ಪ್ರದೇಶದಲ್ಲಿ ಮೇಲಕ್ಕೆ ಬರ್ತಾ ಇರ್ತಕ್ಕಂಥ ಒಂದು ಹಸು ಸ್ವಪ್ರೇರಿತವಾಗಿ ಆ ಗುಹೆಯನ್ನು ದ್ವಾರವನ್ನು ಪ್ರವೇಶವನ್ನು ಮಾಡಿ ಕ್ಷೀರಧಾರೆಯನ್ನು ಮಾಡಿ ಹೊರಗಡೆ ಹೋಗ್ತಿತ್ತಂತೆ. ಮನೆಯಲ್ಲಿ ಹಸುವಿನ ಮಾಲೀಕ ಹಾಲನ್ನು ಕರೀಲಿಕ್ಕೆ ಪ್ರಯತ್ನ ಪಟ್ಟರೆ ಹಾಲನ್ನು ಕರಿತಾ ಇರಲಿಲ್ಲಂತೆ. ಯಾವ ಕರು ಈ ಹಾಲನ್ನು ಕುಡಿತಾ ಇರ್ಬೋದು ಅಥವಾ ಯಾವ ಹಸು ಯಾರಾದರೂ ಈ ಹಸುವಿನಲ್ಲಿ ಹಾಲನ್ನು ಕರಿತಾ ಇರ್ಬೋದಾ ಅಂತ ಹೇಳಿ ಹಸುವನ್ನ ಹಿಂಬಾಲಿಸ್ತಾ ಬಂದಾಗ ಹಸುವಿನ ಮಾಲೀಕ ಸ್ವಪ್ರೇರಿತವಾಗಿ ಆ ಗುಹೆಯನ್ನು ಪ್ರವೇಶ ಮಾಡಿ ಅಲ್ಲಿ ಕ್ಷೀರಧಾರೆಯನ್ನು ಮಾಡಿ ಹೊರಗಡೆ ಹೋಗ್ತಾನೆ. ಆಶ್ಚರ್ಯದಿಂದ ಅಲ್ಲಿದ್ದಂತಹ ಎಲಬಡಿಗೆಗಳನ್ನೆಲ್ಲ ಪಕ್ಕಕ್ಕೆ ತೆಗೆದು ನೋಡಿದಾಗ ಅಲ್ಲಿ ಲಿಂಗಾಕಾರ ಸ್ವರೂಪಿಯಂತಹ ಸ್ವಾಮಿ ಇದ್ದ.
ನನ್ನ ಕುಲದೈವ ಈಶ್ವರ ಈ ಸ್ಥಳದಲ್ಲಿ ಉದ್ಭವನಾಗಿದ್ದಾನೆ ಅಂತ ಹೇಳಿ ಆ ದಿನದಿಂದ ಶುದ್ಧೋದಕ ತೀರ್ಥ ಸ್ನಾನವನ್ನು ಮಾಡಿಸಿ ವಿಭೂತಿ ಧಾರಣೆಯನ್ನು ಮಾಡಿ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ದೇವಾಲಯದ ಮೂಲ ಪರಂಪರೆಯ ಅರ್ಚಕರು ಯಾರಿದ್ದಾರೆ, ಅವರು ತಮಿಳುನಾಡಿನ ಶ್ರೀರಂಗಂನವರು.
ಭಗವತಿ ಗರ್ಭಂ ನಿನ್ನೆ ಗೋತ್ರ ಅಲ್ವಾ?
ಮೇಲುಕೋಟೆಯ ಚೆಲುವನಾರಾಯಣನ ದರ್ಶನ ಮಾಡಿ ಉಡುಪಿ ಕೃಷ್ಣನನ್ನು ದರ್ಶನ ಮಾಡಬೇಕು ಅಂತ ಹೋಗ್ತಾ ಇದ್ದಂತಹ ಸ್ಥಳದಲ್ಲಿ ಬೆಟ್ಟದಿಂದ ಕೆಳಗಡೆ ಒಂದು ದೇವರ ಕಟ್ಟೆ ಅಂತ ಹೇಳಿ ಕಲ್ಯಾಣಿ ಇದೆ.
ಗೋತ್ರೋದ್ಭವಸ್ಯ ಶ್ರೀಧರನಾಮಧೇಯಸ್ಯ ದ್ರಾಕ್ಷಾಯಣಿ
ಆ ಕಲ್ಯಾಣಿಯಲ್ಲಿ ಸ್ನಾನ ಸಂಧ್ಯಾವಂದನೆಗಳನ್ನು ಮಾಡಿ ಪ್ರಸಾದಕ್ಕೆ ಅಂತ ಹೇಳಿ ಒಲೆ ಮೇಲೆ ಪ್ರಸಾದಕ್ಕೆ ಅಕ್ಕಿಯನ್ನು ತೊಳೆದಿಟ್ಟು ಉರಿ ಹಾಕ್ತಾರೆ. ಎಷ್ಟೊತ್ತು ಉರಿ ಹಾಕಿದ್ರು ಕೂಡ ನೀರು ಕೂಡ ಬಿಸಿಯಾಗಿರ್ಲಿಕ್ಕಿಲ್ಲ. ನಡೆದ ಆಯಾಸದಿಂದ ದಂಪತಿಗಳು ನಿದ್ದೆ ಮಾಡಿರ್ತಾರೆ. ನಿದ್ದೆ ಮಾಡಿದಾಗ ಸ್ವಪ್ನದಲ್ಲಿ ಗೋಚರವಾಗ್ತದೆ, ನಾನು ಈ ಪರ್ವತದಲ್ಲಿ ರಂಗನಾಥನಾಗಿ ಸ್ವಯಂ ಉದ್ಭವನಾಗಿದ್ದೇನೆ, ನನ್ನನ್ನು ಪೂಜೆ ಮಾಡ್ತಾ ತಾವು ಇಲ್ಲೇ ಇರಬೇಕು ಅನ್ನೋ ರೀತಿಯಲ್ಲಿ.
ಗೋತ್ರೋದ್ಭವಸ್ಯ ದ್ರಾಕ್ಷಾಯಣಿ ನಾಮಧೇಯಸ್ಯ ಶ್ರೀಧರ್ ನಾಮಧೇಯಸ್ಯ ಶ್ರವಣ ನಕ್ಷತ್ರೆ ಮಕರ ರಾಶೋದ್ಭವಸ್ಯ ದ್ರಾಕ್ಷಾಯಣಿ ಪೂರ್ವಾಭಾದ್ರ ನಕ್ಷತ್ರೆ ಸಿಂಹರಾಶೋದಯಸ್ಯ ಮುರಳೀಧರ ನಾಮಧೇಯಸ್ಯ ಮಕ ನಕ್ಷತ್ರೆ ಸಿಂಹರಾಶೋದಯಸ್ಯ ರಾಧಾ ನಾಮ್ಯ ಭರಣಿ ನಕ್ಷತ್ರೆ ಮೇಷರಾಶೋದಯಸ್ಯ ಮನವ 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 ನಾಮಧೇಯಸ್ಯ ಮಕ ನಕ್ಷತ್ರೆ ಸಿಂಹರಾಶೋದಯಸ್ಯ ತಾಪ್ಸಿ ನಾಮ್ಯಃ ಶತಭಿಷ ನಕ್ಷತ್ರೆ ಕುಂಭರಾಶೋದಯಸ್ಯ ಲಕ್ಷ್ಮೀ ನಾಮ್ಯಃ ಅಶ್ವಿನಿ ನಕ್ಷತ್ರೆ ಮೇಷರಾಶೋದಯಸ್ಯ ಭೈರವೇಶ್ ನಾಮಧೇಯಸ್ಯ ರೇವತಿ ನಕ್ಷತ್ರೆ ಮೇಷರಾಶೋದಯಸ್ಯ ವಿಶ್ವರುತ್ ನಾಮಧೇಯಸ್ಯ ರೋಹಿಣಿ ನಕ್ಷತ್ರೆ ಮಿಥುನ ರಾಶೋದಯಸ್ಯ ವೃಷಭರಾಶೋದಯಸ್ಯ
ಅವರು ಈ ಪರ್ವತವನ್ನೆಲ್ಲ ಎರಡು ಮೂರು ಪ್ರದಕ್ಷಿಣೆ ಮಾಡಿ ನೋಡ್ತಾರೆ. ಎಲ್ಲೂ ಒಂದು ದೇವಾಲಯವೂ ಇಲ್ಲ, ದೇವತಾ ಮೂರ್ತಿಯೂ ಇಲ್ಲ. ವಿಷ್ಣುವಿಗೆ ಆಕಾರ ಇರಬೇಕು ಅಥವಾ ಶಂಖಚಕ್ರ ಗದಾ ಪದ್ಮಗಳಿರಬೇಕು. ಇಲ್ಲಿರ್ತಕ್ಕಂತಹ ಸ್ವಾಮಿಗೆ ಲಿಂಗಾಕಾರ ಸ್ವರೂಪಿಯಾಗಿರ್ತಕ್ಕಂತಹ ಸ್ವಾಮಿ. ಈ ಸ್ವಾಮಿಯನ್ನು ಎರಡು ಮೂರು ಸಲ ಪ್ರದಕ್ಷಿಣೆ ಮಾಡಿದ್ರು ಎಲ್ಲೂ ಒಂದು ದೇವಾಲಯವೂ ಇಲ್ಲ, ದೇವತಾ ಮೂರ್ತಿಯೂ ಇಲ್ಲಪ್ಪ, ನೀನೇ ರಂಗನಾಥ ಅಂತ ಹೇಳಿ ನಾನು ನಂಬಿದ್ದೇನೆ. ಹಾಗಾಗಿ ನಾನು ಏನು ಕೆಳಗಡೆ ಒಲೆಯನ್ನು ಹಚ್ಚಿ ಪ್ರಸಾದಕ್ಕೆ ಇಟ್ಟು ಬಂದಿದ್ದೇನೆ, ಆ ಪ್ರಸಾದವಾಗಿರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ದೀರ್ಘದಂಡ ನಮಸ್ಕಾರ ಮಾಡಿ ಕೆಳಗಡೆ ಹೋಗಿ ನೋಡ್ತಾರೆ, ಪ್ರಸಾದವಾಗಿ ಒಲೆ ಆರಿ ಹೋಗಿದೆ. ಅವರು ಕೂಡ ಆಶ್ಚರ್ಯದಿಂದ ಶುದ್ಧೋದಕ ತೀರ್ಥವನ್ನು ತಗೊಂಡು ಬಂದು ದೇವರಿಗೆ ಶುದ್ಧೋದಕ ಸ್ನಾನವನ್ನು ಮಾಡಿಸಿ ಊರ್ಧ್ವಪುಂಡ್ರ ಧಾರಣೆ ಮಾಡಿ ತುಳಸಿಯಿಂದ ಅರ್ಚನೆ ಮಾಡ್ತಾರೆ.
ದೊಡ್ಡವೀರಯ್ಯ ನಾಮಧೇಯಸ್ಯ ಸೌಭಾಗ್ಯ ನಾಮ್ಯಃ ಸಕುಟುಂಬ ಪರಿವಾರಸ್ಯ ಕ್ಷೇಮಾದೇವಿ ಸರಿಶುಭಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ರಂಗನಾಥ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಅರ್ಚನಾಮುಪಚಾರಾಧನಂ ಕರಿಷ್ಯೆ.
ಪ್ರತಿನಿತ್ಯ ಈ ವೃದ್ಧ ದಂಪತಿಗಳು ಸೂರ್ಯೋದಯಕ್ಕೆ ಬಂದು ಶುದ್ಧೋದಕ ಸ್ನಾನವನ್ನು ಮಾಡಿ ಊರ್ಧ್ವಪುಂಡ್ರ ಧಾರಣೆ ಮಾಡಿ ತುಳಸಿಯಿಂದ ಅರ್ಚನೆ ಮಾಡ್ತಾರೆ. ಹಸುವಿನ ಮಾಲೀಕ ಹಸುಗಳ ಜೊತೆಯಲ್ಲಿ ಮಧ್ಯಾಹ್ನ ಹನ್ನೆರಡಕ್ಕೆ ಬಂದು ಶುದ್ಧೋದಕ ಸ್ನಾನವನ್ನು ಮಾಡಿಸಿ ವಿಭೂತಿ ಧಾರಣೆ ಮಾಡಿ ಬಿಲ್ವಪತ್ರೆಯಿಂದ ಅರ್ಚನೆ ಮಾಡ್ತಾರೆ.
ಇನ್ಯಾರು ಇದ್ದಾರಾ? ಇನ್ಯಾರಿಲ್ಲ? ಆಂಜನೇಯ ಆ ಕಡೆ ಸರ್ವೇಷಾಯಾಂ ಸಹ ಕ್ಷೇಮಾದೇವಿ ಸರಿಶುಭಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಶ್ರೀ ರಂಗನಾಥ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಅರ್ಚನಾಮುಪಚಾರಾಧನಂ ತಿಂದ್ರ ಏನಾದ್ರು ತಗೊಂಬ
ಇವರಿಬ್ಬರ ಸಮಸ್ಯೆ ಯಾರು ಪ್ರತಿನಿತ್ಯ ಇದನ್ನು ವ್ಯತ್ಯಾಸವನ್ನಾಗಿ ಮಾಡ್ತಾರೆ ಅಂತ ಹೇಳಿ ಒಬ್ರಿಗೊಬ್ರು ಪರಸ್ಪರವಾಗಿ ಭೇಟಿಯಾಗ್ತಾರೆ. ಭೇಟಿಯಾದಾಗ ನನ್ನ ಕುಲದೈವ ಈಶ್ವರನ ಇಲ್ಲಿ ಉದ್ಭವನಾಗಿದ್ದಾನೆ, ನನ್ನ ಹಸು ಹಾಲು ಕರಿತಾ ಇತ್ತು ಅಂತ ಹೇಳಿ ಹಸುವಿನ ಮಾಲೀಕ.
ಏನೋ ತರಬಾರ್ದು, ಬರೀ ನಿಂಬೆ ಹಣ್ಣು ತರಬೇಕು, ತರಬಾರ್ದು.
ನಾವು ತಮಿಳುನಾಡಿನ ಮೂಲದಿಂದ ಬಂದಿರತಕ್ಕಂಥವರು, ನಮಗೆ ಸ್ವಪ್ನದಲ್ಲಿ ಗೋಚರವಾಗಿದೆ ಇದು ರಂಗನಾಥ ಅಂತ ಹೇಳಿ ಈ ವೃದ್ಧ ದಂಪತಿಗಳು. ಇವರಿಬ್ಬರ ಸಮಸ್ಯೆ ಅಕ್ಕಪಕ್ಕದ ಹಳ್ಳಿ ಜನಗಳಿಗೆ ತಿಳಿಯುತ್ತೆ. ಹಳ್ಳಿ ಜನಗಳಿಂದ ಮಹಾರಾಜರ ಸಮೀಪಕ್ಕೆ ಹೋಗುತ್ತೆ. ಆ ಮಾವಿನಕೆರೆ ಪರ್ವತದಲ್ಲಿ ಉದ್ಭವ ಆಗಿರ್ತಕ್ಕಂತಹ ಆ ದೈವ ಸಂಕಟಕ್ಕೆ ಸೂಕ್ತವಾದಂತಹ ಪರಿಹಾರವನ್ನು ಹೇಳಿ ಅಂತ ಹೇಳಿ ಒಂದು ವಿದ್ವಾಂಸ ತಂಡವನ್ನು ಕಳಿಸ್ತಾರೆ. ಅವರು ಇಲ್ಲಿ ಬಂದು ವೀಕ್ಷಣೆಯನ್ನು ಮಾಡಿದಾಗ ಲಿಂಗಾಕಾರ ಸ್ವರೂಪಿಯಾದಂತಹ ಸ್ವಾಮಿ ಇದ್ದಾನೆ ವಿನಃ ಇವರು ವಿಷ್ಣು ಸ್ವರೂಪ ಅಂತ ಹೇಳಲಿಕ್ಕೆ ಯಾವುದೇ ಶಂಖಚಕ್ರ ಗದಾ ಪದ್ಮಗಳಿಲ್ಲ, ಮೂರ್ತಿಗೆ ಆಕಾರವಿಲ್ಲ. ಹೀಗಿರ್ತಕ್ಕಂತಹ ಸ್ವಾಮಿಯನ್ನ ದೈವದಿಂದ ಬಂದಿರತಕ್ಕಂತಹ ಈ ದೈವ ತೊಂದರೆಯನ್ನ ದೈವವೇ ನಿರ್ಣಯ ಮಾಡಲಿ. ಶಿವನೇ ಆದರೆ ಶಿವನಿಗೆ ಪರಮಪ್ರಿಯನು ಅಥವಾ ವಾಹನವೂ ಆಗಿರ್ತಕ್ಕಂತಹ ನಂದಿ ಸ್ಥಳದಲ್ಲಿ ಉದ್ಭವನಾಗಲಿ. ವಿಷ್ಣುವೇ ಆದರೆ ವಿಷ್ಣುವಿಗೆ ವಾಹನವೂ ಹೌದು, ಪರಮಪ್ರಿಯನೂ ಆಗಿರ್ತಕ್ಕಂತಹ ಮಾರುತಿ ಈ ಸ್ಥಳದಲ್ಲಿ ಉದ್ಭವನಾಗಲಿ ಅಂತ ಹೇಳಿ ಆ ದಿವಸ ಒಂದು ಪೂಜೆಯನ್ನು ಮಾಡಿ ಈ ಗುಹೆ ದ್ವಾರವನ್ನು ಭದ್ರಪಡಿಸಿ ಹೊರಗಡೆ ಹೋಗ್ತಾರೆ. ಆವತ್ತಿನ ನಲವತ್ತೆಂಟನೇ ದಿನಕ್ಕೆ ಉತ್ತರಾಭಿಮುಖವಾಗಿ ಇಲ್ಲಿ ಸ್ವಯಂಭೂ ಮೂರ್ತಿ ಮುಖ್ಯ ಪ್ರಾಣವನ್ನು ಕಾಣಬಹುದು. ಹೀಗಿರ್ತಕ್ಕಂತಹ ಸ್ವಾಮಿಯನ್ನು ಇವತ್ತಿನ ಕಾಲದಲ್ಲಿ ವಿಶೇಷವಾಗಿ ಎಲ್ಲ ವ್ಯವಸ್ಥಿತವಾಗಿರ್ತಕ್ಕಂತಹ ಕಾಲದಲ್ಲಿ ವಯೋವೃದ್ಧರು, ದೀರ್ಘಾಯುಷಿಗಳು, ಶತಾಯುಗಳು ಬಂದು ಮೊಮ್ಮಕ್ಕಳು ಮೊಮ್ಮಕ್ಕಳ ಸಹಾಯದಲ್ಲಿ ಬಂದು ದೇವರ ದರ್ಶನವನ್ನು ಮಾಡ್ತಾರೆ. ದೇವಾಲಯ ಬಹಳ ಚಿಕ್ಕದಾಗಿತ್ತು, ದೇವತಾ ಮೂರ್ತಿ ಚಿಕ್ಕದಾಗಿತ್ತು, ಅಸ್ಪಷ್ಟವಾಗಿ ಕಾಣ್ತಾ ಇತ್ತು. ಇವತ್ತು ವಿಶಾಲವಾಗಿದೆ ದೇವಾಲಯ ಮತ್ತು ದೇವತಾ ಮೂರ್ತಿ ಕೂಡ ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಅವರ ಒಂದು ಮಾತಿನ ಪ್ರಕಾರವಾಗಿ ಸುಮಾರು ಸಾವಿರದ ಆರುನೂರು ವರ್ಷಗಳ ಹಿಂದಿನ ಇತಿಹಾಸ ಇರ್ತಕ್ಕಂಥ ಈ ದೇವಾಲಯ ಸುಮಾರು ಆರು ಅಡಿಗಳ ಎತ್ತರಗಳಷ್ಟೇ ಇತ್ತು. ಇತ್ತೀಚಿನ ದಿನಗಳಲ್ಲಿ ವ್ಯವಸ್ಥಿತವಾಗಿ ಜನಗಳಿಗೆ, ಭಕ್ತಾದಿಗಳಿಗೆ ದೇವರ ಸೇವೆಯನ್ನು ಮಾಡಲಿಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ನಾವು ನೋಡಬಹುದು, ದೇವಾಲಯದ ವ್ಯವಸ್ಥೆಯ ರೂಪದಲ್ಲಿ ಈ ನೆಲಹಾಸನ್ನು ಏನು ಹಾಸಿದ್ದಾರೆ ಗ್ರಾನೈಟನ್ನು, ಅದು ದೇವತಾ ಮೂರ್ತಿ ಇರೋದಕ್ಕಿಂತ ಒಂದು ಇಂಚು ಎತ್ತರವಾಗೇ ಇದೆ. ಹೀಗಿರ್ತಕ್ಕಂತಹ ಮೂರ್ತಿ ಪ್ರತಿಷ್ಠಾಪನಾ ಮೂರ್ತಿಗಳನ್ನು ಎತ್ತರ ಮಾಡಲಿಕ್ಕೂ ತಗ್ಗು ಮಾಡಲಿಕ್ಕೂ ಅವಕಾಶಗಳಿರ್ತದೆ ವಿನಃ ಸ್ವಯಂಭೂ ಮೂರ್ತಿಗಳನ್ನು ಎತ್ತರ ಮಾಡಲಿಕ್ಕೆ ಅಥವಾ ತಗ್ಗು ಮಾಡಲಿಕ್ಕೆ ಅವಕಾಶಗಳಿರುವುದಿಲ್ಲ. ಅವರ ಒಂದು ಅನುಭವದ ಪ್ರಕಾರ ಈ ಮೂರ್ತಿ ಬೆಳೀತಾ ಇದ್ದಾರೆ ಅನ್ನೋದಾದ್ರೆ, ನಮ್ಮ ಒಂದು ಸ್ವಯಂ ಅನುಭವ ಏನಿದೆ, ಈ ದೇವಾಲಯದ ಹೊರ ಕಾಂಕ್ರೀಟ್ ಛಾವಣಿ ಮತ್ತು ಈ ದೇವಾಲಯ ಪ್ರಕೃತಿದತ್ತವಾಗಿರ್ತಕ್ಕಂತಹ ಈ ಗರ್ಭಗೃಹದ ಶಿಲೆ ಏನಿದೆ, ಈ ಎರಡೂ ಶಿಲೆಗಳ ಮಧ್ಯದಲ್ಲಿ ಏರ್ಪಡ್ತಕ್ಕಂತಹ ಬಿರುಕನ್ನ ನಾವು ತುಂಬಲಿಲ್ಲ ಅಂತಂದ ಕಾಲದಲ್ಲಿ ಪ್ರತಿ ವರ್ಷಗಳ ಕಾಲದಲ್ಲಿ ಮಳೆ ಬಂದಂತಹ ಸಮಯದಲ್ಲಿ ಈ ದೇವಸ್ಥಾನದ ಗರ್ಭಗುಡಿಗೆ ಮಳೆ ನೀರೆಲ್ಲ ಪ್ರವೇಶ ಮಾಡಿ ಗರ್ಭಗೃಹದಲ್ಲೆಲ್ಲ ಶೇಖರಣೆ ಆಗುತ್ತದೆ. ಹೀಗೆ ಮೂರ್ತಿ ಚಿಕ್ಕದಾಗಿರ್ತಕ್ಕಂತಹ ಮಾವಿನಕೆರೆ ರಂಗನಾಥನ ಭಕ್ತವೃಂದ ದೇಶ ವಿದೇಶಗಳಲ್ಲಿ ಈ ಭೂಮಂಡಲದಲ್ಲಿ ಎಷ್ಟು ವಿಶೇಷ ವಿಶೇಷವಾದಂತಹ ದೇವ ದೇಶಗಳಿದೆ, ನಗರಗಳಿದೆ, ಆ ಎಲ್ಲ ಕಡೆಗಳಲ್ಲೂ ಜೀವನವನ್ನು ಮಾಡ್ತಾ ಇದ್ದಾರೆ. ಅದನ್ನು ನಾವು ಸ್ವಯಂ ಕಾಣಬಹುದು ಅಂತಂದ್ರೆ ಈ ದೇವಾಲಯಕ್ಕೆ ನಿರ್ಮಿಸಿರ್ತಕ್ಕಂತಹ ಸುಮಾರು ಒಂದು ಏಳುನೂರ ಐವತ್ತು ಮೆಟ್ಟಲುಗಳಿದೆ ಬೆಟ್ಟವನ್ನು ಹತ್ತಲಿಕ್ಕೆ. ಅದರಲ್ಲಿ ಯಾರು ದೇಣಿಗೆ ರೂಪದಲ್ಲಿ ಹಣವನ್ನು ಸಂದಾಯ ಮಾಡ್ತಾರೆ ಆ ವ್ಯಕ್ತಿಯ ಹೆಸರು ಮತ್ತು ಅವರ ವಾಸಸ್ಥಳವನ್ನು ಅದರ ಮೇಲೆ ಕೆತ್ತನೆ ಮಾಡಿದ್ದಾರೆ. ಆವಾಗ ನಾವು ಕಾಣಬಹುದು, ಪ್ರಪಂಚದಲ್ಲಿರ್ತಕ್ಕಂತಹ ಎಲ್ಲ ಮುಸ್ಲಿಂ ರಾಷ್ಟ್ರಗಳು ಹಾಗೂ ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಅತ್ಯುನ್ನತವಾದಂತಹ ಹುದ್ದೆಗಳಲ್ಲಿ ಇಲ್ಲಿರ್ತಕ್ಕಂತಹ ಭಕ್ತಾದಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಈ ವರ್ಷದಲ್ಲಿ ಸುಮಾರು ನೂರು ಜನಗಳು ಬಂದು ದೇವರ ದರ್ಶನವನ್ನು ಮಾಡಿದ್ದಾರೆ ಅಂತಂದ್ರೆ, ಮುಂದಿನ ವರ್ಷದಲ್ಲಿ ಸುಮಾರು ಒಂದು ಇನ್ನೂರ ಐವತ್ತು ಜನಗಳು ಇನ್ನೂರು ಜನಗಳು ಬಂದು ದೇವರ ದರ್ಶನವನ್ನು ಮಾಡ್ತಾರೆ. ಆ ರೀತಿಯಾಗಿ ದಿನೇ ದಿನೇ ಅಭಿವೃದ್ಧಿಯನ್ನು ಹೊಂದಿರ್ತಾ ಇರ್ತಕ್ಕಂತಹ ಈ ಮಾವಿನಕೆರೆ ರಂಗನಾಥ ಸ್ವಾಮಿಯನ್ನ ಯಾರೆಲ್ಲ ದರ್ಶನ ಮಾಡ್ತಾರೆ ಅವರಿಗೆ ಸಮಸ್ತ ಸನ್ಮಂಗಳನ್ನುಂಟು ಮಾಡಿ, ಬಂಧು ವರ್ಗಕ್ಕೂ ಸ್ನೇಹಿತ ವರ್ಗಕ್ಕೂ ಸಮಸ್ತ ಸನ್ಮಂಗಳನ್ನುಂಟು ಮಾಡಿ ಪುನಃ ಪುನಃ ಮಾವಿನಕೆರೆ ರಂಗನಾಥನನ್ನು ದರ್ಶನ ಮಾಡುವಂತಹ ಅವಕಾಶವನ್ನು ಮಾಡಿಕೊಡ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಶ್ರೀಮನ್ನಾರಾಯಣ.
ಈ ಒಂದು ದೇವಸ್ಥಾನದ ಅರ್ಚಕರು ತುಂಬ ಅದ್ಭುತವಾದಂತಹ ಮಾಹಿತಿನ ನಮ್ಮ ಚಾನಲ್ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಬೆಟ್ಟದ ರಂಗನಾಥ ಸ್ವಾಮಿ ಕ್ಷೇತ್ರದ ಮಹಿಮೆ ಏನು ಅಂತ ನಿಮಗೂ ಕೂಡ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಒಮ್ಮೆ ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿಯ ದರ್ಶನವನ್ನು ಪಡೀರಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ಶೀಘ್ರವಾಗಿ ನೆರವೇರುತ್ತೆ. ಸ್ನೇಹಿತರೆ ನೋಡಿ, ಈ ಒಂದು ಕ್ಷೇತ್ರದ ಬಗ್ಗೆ ಇಲ್ಲಿನ ಅರ್ಚಕರು ಮಾಹಿತಿ ನೀಡ್ತಾಯಿದ್ರು, ನಾನು ಕೂಡ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಇವಾಗ anjaneya swamy ಯ ಬಲಭಾಗದಿಂದ ಹೂ ಕೂಡ ಬೀಳುತ್ತೆ ನೋಡಿ. ಇವಾಗ ನಾನು ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಹಾಗೆಯೇ ಒಂದು ಮಾತು ಹೇಳಬೇಕು ಅಂದರೆ, ಇಲ್ಲಿ ಬಂದು ನನ್ನ ಒಂದು ಇಷ್ಟಾರ್ಥನ ಕೇಳ್ಕೊಂಡಿದ್ದೆ, ಏನಾದರೂ ಒಂದು ಸೂಚನೆ ಕೊಡಿ ಅಂತ ಕೂಡ ನಾನು ಕೇಳ್ಕೊಂಡಿದ್ದೆ. ಅದು ಸ್ವಲ್ಪ ಹೊತ್ತಿನ ನಂತರ ಬಲಭಾಗದಿಂದನೇ ಆ ಮುಖ್ಯ ಪ್ರಾಣದೇವರು ಒಂದು ಹೂ ಪ್ರಸಾದವನ್ನು ಕೊಟ್ಟಿದ್ದು ನನಗಂತೂ ತುಂಬಾ ಖುಷಿಯಾಯಿತು. ಸಾಕಷ್ಟು ದೇವಸ್ಥಾನದ ವಿಡಿಯೋ ಶೂಟ್ ಮಾಡಿದ್ದೆ, ಆದರೆ ಇಂತಹ ಅನುಭವ ಆಗಿರಲಿಲ್ಲ. ನಿಜವಾಗ್ಲೂ ಈ ಒಂದು ದೇವಸ್ಥಾನದಲ್ಲಿ ಆದಂಥ ಅನುಭವ ನನ್ನ ಜೀವನದಲ್ಲೇ ಮರೆಯೋಕ್ಕಾಗಲ್ಲ ಅಂತಲೇ ಹೇಳ್ತೀನಿ. ಸ್ನೇಹಿತರೆ, ಇದು ದೇವಸ್ಥಾನದ ಇನ್ನೊಂದು ಎಂಟ್ರೆನ್ಸ್ ಅಂತಲೇ ಹೇಳ್ಬೋದು. ಮುಖ್ಯ ಪ್ರಾಣದೇವರ ದರ್ಶನಕ್ಕೆ ಹೋಗ್ಬೋದು. ಇದರ ಎದುರುಗಡೆ ಬ್ಯೂಟಿಫುಲ್ ಆದಂತಹ ವ್ಯೂ ಕೂಡ ಇದೆ, ನಿಮಗೂ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ವ್ಯೂ ತುಂಬ ಚೆನ್ನಾಗಿದೆ. ನಿಮ್ಮ ಎಂಥದ್ದೇ ಕೋರಿಕೆ ಇರಲಿ, ಒಮ್ಮೆ ಬೆಟ್ಟದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿ, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥ ಸಿದ್ಧಿಯಾಗುತ್ತೆ ಅಂತಲೇ ಹೇಳ್ತೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ಮಾವಿನಕೆರೆ ಬೆಟ್ಟದ ಒಂದು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.